ವೀರಶೈವ ಲಿಂಗಾಯತ ಸಮಾಜದಲ್ಲಿ ಎಲ್ಲ ಸಂಪತ್ತು ಇದೆ, ಆದರೆ ನಮ್ಮಲ್ಲಿ ಒಗ್ಗಟ್ಟು ಕಡಿಮೆ ಇದೆ, ಜಾಗೃತರಾಗಬೇಕು ಎಂದು ಕಂಚುಗಲ್ ಬಂಡೇಮಠದ ಮಹಾಲಿಂಗ ಸ್ವಾಮೀಜಿ ಹೇಳಿದರು. ಅವರು ಪಟ್ಟಣದ ವೀರಶೈವ ಗಿರಿಜಾ ಕಲ್ಯಾಣ ಮಂಟಪದಲ್ಲಿ ಶನಿವಾರ ನಡೆದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕಕ್ಕೆ ಆಯ್ಕೆಯಾದ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ನಿರ್ದೇಶಕರಿಗೆ ಪ್ರಮಾಣ ಪತ್ರ ನೀಡಿ ಅಭಿನಂದಿಸಿ ಮಾತನಾಡಿದರು. ಇದೇ ವೇಳೆ ವೀರಶೈವ ಮುಖಂಡರು ಹಾಗೂ ವೀರಶೈವ ಬ್ಯಾಂಕ್ ನಿರ್ದೇಶಕರುಗಳು ಭಾಗವಹಿಸಿದರು. ನೂತನ ನಿರ್ದೇಶಕರನ್ನು ಅಭಿನಂದಿಸಿ ಶುಭ ಕೋರಿದರು.
ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಅಣ್ಣ ಇಲ್ಲಿ.
ಈ ಕಡೆ.
ಅಣ್ಣ ಇಲ್ಲಿ. ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ. ಬಿಡಿ. ಅಣ್ಣ ಇಲ್ಲಿ, ಇಲ್ಲಿ, ಇಲ್ಲಿ. ಮೇಡಮ್ ಈ ಕಡೆ, ಇಲ್ಲಿ. ಇಲ್ಲಿ ನೋಡಿ.
ಶೋ.
ಅಣ್ಣ ಇಲ್ಲಿ. ಅಣ್ಣ ಇಲ್ಲಿ. ಹಾಂ.
ಎಲ್ಲ ಬಿದ್ರ.
ಹೆಚ್ಚಿಗೆ ಹೇಳುವಂಥದ್ದೇನಿಲ್ಲ. ತಾವೆಲ್ಲ ನೂತನವಾಗಿ ಸುಮಾರು ಒಂದು 25 ಜನ ಆಯ್ಕೆ ಆಗಿದ್ದೀರಿ. ಈ ಆಯ್ಕೆ ಆಗಿರೋದು ದೊಡ್ಡ ವಿಷಯ ಅಲ್ಲ, ಅದನ್ನು ನೀವೆಲ್ಲ ತಿಳ್ಕೊಬೇಕು. ಯಾಕೆಂದರೆ ಇಲ್ಲಿ ಯಾರೋ ಚೆನ್ನಾಗಿ ಹೇಳೋದು, ನಮ್ಗೆ ಗೊತ್ತಾಗಲ್ಲ, ನಮಗೆ ಗೊತ್ತಾಗಲ್ಲ, ನಮಗೆ ಗೊತ್ತಾಗಲ್ಲ. ಯಾವುದೇ ಒಂದು ಕಷ್ಟ ಬಂದರೆ ನಮಗೆ ಗೊತ್ತಾಗಲಿಲ್ಲ, ನೀವು ಯಾಕೆ ಹೇಳಿಲ್ಲ, ನಾವು ಬರೀವು ಅನ್ನೋ ಜನ ಭಾಳ ಕಮ್ಮಿ. ಒಟ್ಟಿನಲ್ಲಿ ಅಧಿಕಾರ ಬೇಕು, ವೇದಿಕೆ ಮೇಲೆ ಕುಂತ್ಕೊಳ್ಬೇಕು, ನಾನು ಡೈರೆಕ್ಟರ್ ಅಂತ ಹೇಳ್ಬೇಕಷ್ಟೇ. ದಯವಿಟ್ಟು ಇವತ್ತೇನಿದ್ದೀವಿ ನಾವು, ಈ ಕೆಂಪು ವಸ್ತ್ರ ಹಾಕ್ಸ್ಕೊಂಡಿದ್ದೀವಿ, ಒಂದೆಲ್ಲಾರ ಒಂದು ಕೂಗು ಕೂಗಿದ್ರೆ 25 ಜನ ನಾವಿದ್ದೀವಿ. 25 ಜನ ಐದೈದು ಜನ ಕರ್ಕೊಂಬಂದ್ರೆ ಎಷ್ಟು ಜನ ಆಗ್ತದೆ? 125 ಜನ ಆಗ್ತದೆ. ಅಂಥ ಸಮಾಜದ ಕೆಲಸ ನಾವು ಯಾರು ಮಾಡಕ್ಕೆ ಬರಲ್ಲ. ಫೋನ್ ಹಾಕಿದ್ರು ಬರೋದಿಲ್ಲ, ಕೂಗಿದ್ರು ಬರಲ್ಲ. ಈಗ ಅಧಿಕಾರ ಮಾತ್ರ ಎಲ್ರಿಗೂ ಬೇಕು, ಅದು ಅವಶ್ಯಕತೆ ಇಲ್ಲ. ತಿಳ್ಕೊಳ್ಳಿ ನೀವು, ಏನೀಗ ನಾವು ಡೈರೆಕ್ಟರ್ ಆಗಿದ್ದೀವಿ, ನೀವೇನೇ ಒಂದು ಕಷ್ಟ ಸುಖ, ಏನೇ ಒಂದು ಸಮಾಜದ ಕೆಲಸ ಯಾವುದೇ ಒಂದು ಬಂದರೂ ಕೂಡ ಫೋನ್ ಹಾಕಿದ್ರೆ ಅಟ್ ಎ ಟೈಮಲ್ಲಿ ಅಲ್ಲಿ ಹತ್ತೀವಿ ಅನ್ನಂಗಿದ್ರೆ ಮಾತ್ರ ನೀವು ವಸ್ತ್ರ ಧರಿಸ್ಬೇಕು. ಇಲ್ಲಿ ವಸ್ತ್ರ ತೆಗೆದಾಕಿ ಮನೆಗೆ ಹೋಗ್ಬೇಕಷ್ಟೇ. ಅದನ್ನ ತಿಳ್ಕೊಳ್ಳಿ. ಸುಮ್ಮನೆ ವಸ್ತ್ರ ಹಾಕೊಂಡ್ಬಿಟ್ಟು ನಾನು ಬಂದ್ಬಿಟ್ಟು ಕೂತ್ಕೊಂಡ್ಬಿಟ್ರೆ ಅದು ಅವಶ್ಯಕತೆ ಇಲ್ಲ. ಹಂಗಿದ್ದೀನಿ ಅಂದ್ರೆ ವಸ್ತ್ರ ಹಾಕೊಳ್ಳಿ, ಇಲ್ಲ ಅಂದ್ರೆ ತೆಗೆದು ಹಾಕಿ ದಯವಿಟ್ಟು ಹೊರಟೋಗಿ ಯಾರಾದ್ರೂ ಸರಿ. ಈಗ ನೀವು, ನಾನು ಈಗ 5 ವರ್ಷದಿಂದ ಅವಿರೋಧ ಆಯ್ಕೆ ಆಗಿದ್ದೀನಿ.
ನೀವು ಯಾರೇ ಫೋನ್ ಮಾಡಿದಾಗ ನಾನು ಬರ್ದ ಸ್ಪಂದಿಸ್ತಾ ಇದ್ದೀನಿ ಅಂತ ಯಾರನ್ನ ಒಬ್ರು ಬಂದು ನನ್ಗೆ ಹೇಳಿ. ಇಡೀ ತಾಲೂಕಿನಲ್ಲಿ ಫೋನ್ ಮಾಡಿ ಬನ್ನಿ ಅಂತ ಕರೆದಾಗ ಯಾವುದೇ ಕೆಲಸ ಕೂತಿರ್ಬೋದು, ಬಂದಿಲ್ಲ ಅಂತ ಯಾರನ್ನ ಒಬ್ರು ಹೇಳಿದ್ರೆ ಅದಕ್ಕೆ ನಾನು ಚಿರುಳು. ಯಾಕಂದ್ರೆ ಏನೇ ಕೆಲಸ ಇರಲಿ, ನಮ್ದು ಏನೇ ಆದಾಯ ಬಂದಿರಲಿ, ಏನೇ ಬರಲಿ, ಆ ಕಷ್ಟಕ್ಕೆ ಸ್ಪಂದಿಸಿದ್ರೆ ಮಾತ್ರ ಸಾಧ್ಯ. ಆದಾಯ ನೆಕ್ಸ್ಟ್ ಯಾವಾಗಲೂ ಸಿಗ್ತದೆ, ಆ ಕಷ್ಟಕ್ಕೆ ಸ್ಪಂದಿಸೋದಿರ್ತದಲ್ಲ ಅದು ಸಿಗೋದಿಲ್ಲ. ಯಾಕಂದ್ರೆ ಆ ಟೈಮ್ ಇಟ್ಟರೆ ಎಲ್ಲಿ ಸಿಗ್ತದೆ ಅದು. ಅದನ್ನ ತಾವು ಅರ್ಥ ಮಾಡ್ಕೊಬೇಕು. ಈಗ ಸುಮಾರು ಜನ ಹೇಳ್ತಾರೆ, ಏನು ನಾವು ಮಾಡ್ಬೇಕಾಯ್ತು, ನಮ್ಗೆ ಮಾಡ್ಕೊಂಡಿಲ್ಲ ಹಿಂಗೆ. ಅದಲ್ಲ, ಏನ್ ಇವತ್ತಿದ್ದೀರಿ ಶುದ್ಧ ಇರಬೇಕು. ಏನು ಸಮಾಜಕ್ಕೆ ಸೇವೆ ಸಲ್ಲಿಸೋನು ಬಹಳ ಹಸ್ತ ಶುದ್ಧವಾಗಿರ್ಬೇಕು. ಶುದ್ಧವಾಗಿಲ್ಲ ಅಂದ್ರೆ ಆ ಮನುಷ್ಯ ಪ್ರಯೋಜನನೇ ಇಲ್ಲ. ಯಾಕಂದ್ರೆ ಎಲ್ಲದಕ್ಕೂ ಅಧಿಕಾರದಲ್ಲಿ ಯಾವುದೇ ಇದ್ರು ಅಧಿಕಾರ ಕೈ ಆಡಿಸೋದು, ಕಾಸು ತಗೊಳ್ಳೋದು ಅಂದ್ರೆ ಅದು ತಾಯಿ ಮೋಸ ಮಾಡ್ದಂಗೆ. ಸಮಾಜದಲ್ಲಿದ್ದವರು ಮೋಸ ಮಾಡಿದ್ರೆ ತಾಯಿ ಮೋಸ ಮಾಡ್ದಂಗೆ. ಅದನ್ನ ತಾವೆಲ್ಲ ತಿಳ್ಕೊಬೇಕು. ಯಾಕೆಂದ್ರೆ ಇವತ್ತಿನ ದಿವಸ ಆ ಸಮಾಜ ನೋಡಿ, ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ವೀರಶೈವ ಸಮಾಜ ಇರೋದು ಜಾಸ್ತಿ ಅಂದ್ರೆ ಮಾಗಡಿ ತಾಲೂಕು. ಆ ಮಾಗಡಿ ತಾಲೂಕು ಈಗ ಏನೇ ಒಂದು ಕರೆದ್ರೆ.
ಹಾಗೆ ಇರಿ, ಹಾಗೆ ಇರಿ. ಅಣ್ಣ, ಒಂದು ಸ್ವಲ್ಪ ಹಿಂದೆ ಒಂಚೂರು ಹಂಗೆ ಒಳಗಡೆ ಬನ್ನಿ ಹಂಗೆಲ್ಲ ಎಲ್ಲರೂ.
ಈ ಸಭೆಯ ತುಂಬಾ ಅತ್ಯುತ್ತಮವಾದಂಥ ಒಂದು ಮಾತನ್ನು ಹೇಳಿದ್ರು ನಮ್ಮ ಶಿವರುದ್ರಪ್ಪನವರು. ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಒಂದೇ ಸಮಸ್ಯೆ. ಎಲ್ಲ ಇದೆ, ವೀರಶೈವರಾದಂತಂದ್ರೆ ಎಲ್ಲ ಇರ್ತದೆ, ಹಣ ಇರ್ತದೆ, ಆಸ್ತಿ ಇರ್ತದೆ, ಪ್ರತಿಯೊಂದು ಎಲ್ಲ ಇರ್ತದೆ. ಆದ್ರೆ ಏನಿಲ್ಲ ಅಂತಂದ್ರೆ ಒಗ್ಗಟ್ಟಿಲ್ಲ. ನಮ್ಮ ಮನೇಲಿ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತಂದ್ರೆ ಒಂದು 100 ಜನ ಸೇರ್ಸೋದೇ ಒಂದು ದೊಡ್ಡ ಕಾರ್ಯಕ್ರಮ. ಆದ್ರೆ ಈ ನಮ್ಮ ಶಿವಪ್ರಸಾದ್ ಅಣ್ಣವ್ರು ಹೇಳಿದ್ರು, ನಾವು ಜಾಸ್ತಿ ಎಲ್ಲರಿಗೂ ಹೇಳಿಲ್ಲ, ಯಾರ್ಯಾರು ಪದಾಧಿಕಾರಿಗಳಿದ್ದಾರೆ ಅವ್ರಿಗೆ ಮಾತ್ರ ಹೇಳಿದ್ದೀವಿ, ಐದೈದು ಜನ ಕರ್ಕೊಂಬನ್ನಿ ಅಂತ. ಈ ಸಭೆಗೆ ಇದು ಸಾಕು ಅನ್ನಿಸ್ತಾ ಇದೆ ನನಗೆ. ಆದ್ರೆ ಮುಂದಿನ ಸಮಯದಲ್ಲಿ ಏನಾಗಬೇಕು ಅಂತಂದ್ರೆ ಇದು ಹೆಚ್ಚಿನ ಮಟ್ಟದಲ್ಲಿ ಪ್ರಸಾರ ಆಗ್ಬೇಕು. ನಮ್ಮ ವೀರಶೈವ ಸಮಾಜ ಮಾಗಡಿ ತಾಲೂಕಲ್ಲಿ ಎಷ್ಟಿದೆ ಅನ್ನೋದು ಎಲ್ರಿಗೂ ಗೊತ್ತಾಗ್ಬೇಕು. ಯಾಕೆಂದ್ರೆ ಯಾವ ಸಮಾಜದವರು ಸಂಘವನ್ನು ನಿರ್ಮಿಸೇ ಇರಲಿಲ್ಲ. ಆಗಿನ ಕಾಲದಲ್ಲೇ ಹಾನಗಲ್ ಕುಮಾರ ಶಿವಯೋಗಿಗಳು ಈ ವೀರಶೈವ ಮಹಾಸಭಾವನ್ನ ನಿರ್ಮಾಣ ಮಾಡಿದ್ರು. ಆಗಿನ ಕಾಲದಲ್ಲೇ 12ನೇ ಶತಮಾನದಲ್ಲಿ ಮಹಿಳೆಯರಿಗೆ ಸ್ಥಾನಮಾನ ಕೊಟ್ಟಿದ್ದಂತ ಮಹಾ ಧರ್ಮ ಅಂತಂದ್ರೆ ನಮ್ಮ ವೀರಶೈವ ಧರ್ಮ ಅನ್ನೋದು ಎಲ್ಲರೂ ತಿಳುವಳಿಕೆ ಮಾಡ್ಕೋಬೇಕು. ಯಾಕೆಂದ್ರೆ ಆಗಿನ ಕಾಲದಲ್ಲೇ ಅಕ್ಕಮಹಾದೇವಿ ಮಹಾಶಿವಶರಣಿಯವರು ಆಗಿನ ಕಾಲದಲ್ಲೇ ಮಹಾ ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭು ಅಂತ ಮಹಾಜ್ಞಾನಿಗಳ, ಚನ್ನಬಸವಣ್ಣನಂತ ಮಹಾಜ್ಞಾನಿಗಳ ಮುಂದೆ ನಿಂತ್ಕೊಂಡು ಮಾತಾಡುವಂತ ಇದನ್ನು ಕೊಟ್ಟಿದ್ರು ಅಂದ್ರೆ, ಸಮಾನತೆ ಕೊಟ್ಟಿದ್ರು ಅಂದ್ರೆ ಅದು ಯಾವ ಧರ್ಮ ಅಂತಂದ್ರೆ ವೀರಶೈವ ಧರ್ಮ ಅಂತ ನಾವು ಕರಿಬೋದು. ಹಾಗೆ ಭಾರತದಲ್ಲಿ ತುಂಬಾ ಜನ ಇದ್ದಾರೆ. ನಳಂದ ವಿಶ್ವವಿದ್ಯಾಲಯ ಅಂತ ನಿಮ್ಗೆಲ್ಲ ಗೊತ್ತಿದೆ ಅನ್ಸುತ್ತೆ. ಈಗ ಮೊನ್ನೆ ತಾನೇ ನರೇಂದ್ರ ಮೋದಿ ಅವರು ಅದನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ, ನಳಂದ ವಿಶ್ವವಿದ್ಯಾಲಯ. ಅದು ಹರ್ಷವರ್ಧನ ಮಹಾರಾಜರ ಕಾಲದಲ್ಲಿ ಇದ್ದಂಥ ಅದು ನಳಂದ ಮಹಾರಾಜ ವಿಶ್ವವಿದ್ಯಾಲಯ. ಅದರಲ್ಲಿ ಅನೇಕ ಅನೇಕ ಮಹಿಳಾ ಮಣಿಯರು ವಿದ್ಯೆಯನ್ನ ಕಲಿತಾ ಇದ್ರು ಅನ್ನೋದಕ್ಕೆ ಕೆಲವರು ಸಾಕ್ಷಿ ಇದ್ದಾರೆ. ಗಾರ್ಗಿ ಆಗಿರ್ಬೋದು, ಮೈಥಿಲಿ, ಇಂಥ ಅನೇಕ ಮಹಿಳಾ ಮಣಿಯರು ಅಲ್ಲಿ ವಿದ್ಯಾಭ್ಯಾಸ ಪಡೀತಾ ಇದ್ರು, ಪಾಂಡಿತ್ಯವನ್ನು.